Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ಹಳೆಯ ಕುರ್ತಾನ ಯೂಸ್ ಮಾಡಿಕೊಂಡು ನಾವು ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಬಹುದು. ನೋಡಿ, ಈ ರೀತಿ ವಸ್ತುಗಳನ್ನು ನಾವು ಸಾಮಾನ್ಯವಾಗಿ ಅಂಗಡಿಯಿಂದ ತೊಗೊಬರ್ತೀವಿ, ಬಟ್ ಅದನ್ನು ನಾನಿಲ್ಲಿ ಮನೆಯಲ್ಲೇ ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಅದಕ್ಕಾಗಿ ನಾನಿಲ್ಲಿ ಒಂದು ಶಾರ್ಟ್ ಕುರ್ತಾನ ತೊಗೊಂಡಿದ್ದೀನಿ. ನೋಡಿ, ನೋಡಲಿಕ್ಕೆ ಚೆನ್ನಾಗಿದೆ, ಹಾಗೆಯೇ ಕಾಟನ್ ಬಟ್ಟೆ ಆಗಿದೆ. ಹಾಗಾಗಿ ಇದನ್ನು ಬಿಸಾಕೋದು ಯಾಕೆ, ಹಳೇದಾಯಿತು ಅಂದ ತಕ್ಷಣ ಬಿಸಾಕೋದು ಬೇಡ, ನೋಡಲಿಕ್ಕೂ ಕೂಡ ಚೆನ್ನಾಗಿದೆ. ಸೊ ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಫಸ್ಟ್ ಮೇಲ್ಗಡೆ ನೋಡಿ ಸ್ಲೀವ್ಸ್ ಇದೆಯಲ್ಲ,
ಇಲ್ಲಿ ಕಟ್ ಮಾಡಬೇಕು. ರೌಂಡ್ ನೆಕ್ ಹಾಗೆ ಸ್ಲೀವ್ಸ್ ಎರಡು ಕೂಡ ಕಟ್ ಮಾಡ್ತಿದ್ದೀನಿ.
ಅಲ್ಲಿ ಪೂರ್ತಿಯಾಗಿ ನೀವು ಹೀಗೆ ಕಟ್ ಮಾಡ್ಕೊಳ್ಳಿ, ಒಂದು ರೆಕ್ಟ್ಯಾಂಗಲ್ ಪೀಸ್ ಸಿಗುತ್ತೆ. ಫ್ರೆಂಡ್ಸ್, ಈ ಮೊದಲೇ ನಮ್ಮ ಚಾನಲ್ನಲ್ಲಿ ಹಳೆ ಬಟ್ಟೆಗಳನ್ನು ಯಾವ್ಯಾವ ರೀತಿ ಯೂಸ್ ಮಾಡ್ಕೋಬೇಕು, ಯಾವ್ಯಾವ ರೀತಿ ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಬಹುದು ಅಂತ ನಾವು ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ತುಂಬಾ ತೋರಿಸಿದ್ದೀವಿ. ಯಾರು ನೋಡಿಲ್ವೋ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಒಮ್ಮೆ ಚೆಕ್ ಮಾಡಿ ನೋಡಿ. ನಂತರ ಇದಿಷ್ಟು ಕಟ್ ಮಾಡ್ಕೊಂಡ ನಂತರ ಇದೇನು ಸ್ಲೀವ್ಸ್ ಇತ್ತಲ್ಲ, ಸ್ಲೀವ್ಸಿನ ಭಾಗದಲ್ಲಿ ಇದು ಬ್ಲ್ಯಾಕ್ ಕಲರ್ ಪಟ್ಟಿ ಅಂತ ಇದೆಯಲ್ಲ ಈ ಸ್ಟ್ರಿಪ್ಸು, ಅದನ್ನು ನಾವು ಕಟ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈಗ ನಮಗೆ ಎರಡು ಸಿಗುತ್ತೆ. ನೋಡಿ, ಸ್ಲೀವ್ಸಿಂದ ಇದೇನಿದೆಯಲ್ಲ ಪಟ್ಟಿ, ಇದು ಎರಡನ್ನೂ ಕೂಡ ನಾವು ಕಟ್ ಮಾಡ್ಕೊಳ್ಳೋಣ. ಒಂದು ವೇಳೆ ನಿಮ್ಮ ಕುರ್ತಾದಲ್ಲಿ ಈ ರೀತಿ ಪಟ್ಟಿ ಇರಲಿಲ್ಲ ಅಂದರೆ ನೀವೇನು ಮಾಡಿ, ಈ ಎಕ್ಸ್ಟ್ರಾ ಬಟ್ಟೆ ಇತ್ತಲ್ಲ, ನಾವೇನು ಮೇಲ್ಗಡೆ ಕಟ್ ಮಾಡ್ಕೊಂಡಿದ್ವಲ್ಲ ಆ ಬಟ್ಟೆಯಲ್ಲಿ ನೋಡಿ ಈ ರೀತಿ ನಾವು ಹೊಲ್ದ್ಕೊಂಡು ಬರಬೇಕು. ಅಕಸ್ಮಾತ್ ಈ ರೀತಿ ಪಟ್ಟಿ ನಿಮ್ಮ ಬಟ್ಟೆಯಲ್ಲಿ ಇರಲಿಲ್ಲ ಅಂದರೆ ನೀವು ಎಕ್ಸ್ಟ್ರಾ ಬಟ್ಟೆನ ತೊಗೊಂಡ್ಬಿಟ್ಟು ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ನೀವು ಸ್ಟಿಚ್ ಮಾಡಿಕೊಂಡು ಬನ್ನಿ. ನೋಡಿ, ನಾನೀಗ ಆಲ್ರೆಡಿ ಇದರಲ್ಲಿ ಇರೋದಕ್ಕೆ ಇದನ್ನೇ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಎರಡನ್ನೂ ನಾನೀಗ ಕಟ್ ಮಾಡ್ಕೋತೀನಿ. ನೋಡಿ, ಅಬ್ಬಬ್ಬ ಅಂದರೆ ನಾವು ಹಳೆ ಬಟ್ಟೆಗಳನ್ನು ಏನಕ್ಕೆ ಉಪಯೋಗಿಸ್ತೀವಿ, ಹೆಚ್ಚಂದರೆ ಹಳೇದಾತು ಅಂದ ತಕ್ಷಣ ಒರೆಸ್ಲಿಕ್ಕೆ ಉಪಯೋಗಿಸ್ತೀವಿ ಅಲ್ವಾ. ಬಟ್ ಜಾಸ್ತಿ ಬಟ್ಟೆ ಇದ್ದಾಗ ಎಷ್ಟು ಅಂತ ಒರೆಸ್ಲಿಕ್ಕೆ ಇಡೋದು ಅಲ್ವಾ. ಕೆಲವು ಬಟ್ಟೆಗಳು ಚೆನ್ನಾಗೇ ಇರ್ತವೆ, ಬಟ್ ಹಾಕಲಿಕ್ಕೆ ಬೇಜಾರಾಗಿ ಹಾಕಿ ಹಾಕಿ ಬೇಜಾರಾಗ್ತು ಅಂತ ಹೇಳಿ ನಾವು ಬಿಡೋದು ಕೂಡ ಇದೆ ಅಲ್ವಾ. ಅಂಥ ಬಟ್ಟೆಗಳನ್ನು ನಾವು ಉಪಯೋಗಿಸ್ಕೊಂಡು ನೋಡಿ ಈ ರೀತಿ ಚೆನ್ನಾಗಿರುವಂತಹ ವಸ್ತುನ ರೆಡಿ ಮಾಡಬಹುದು. ನೋಡಿ, ಈಗ ನಾನು ಎರಡು ಸ್ಟ್ರಿಪ್ಪನ್ನು ಕಟ್ ಮಾಡಿಟ್ಕೊಂಡಿದ್ದೀನಿ. ನಂತರ ನಾವೇನು ಮುಂಚೆ ಕುರ್ತಾನ ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ನಾವೀಗ ಅಟ್ಯಾಚ್ ಮಾಡಬೇಕು. ನೋಡಿ, ಈ ಕುರ್ತಾನ ನಾವೀಗ ಒಂದು ಸೈಡು ಹೊಲಿಗೆ ಹಾಕ್ಕೊಂಡು ಬರೋಣ. ನೋಡಿ, ಈ ರೀತಿ ಹೊಲಿಗೆ ಹಾಕ್ಕೋಬೇಕು. ಬಟ್ ಇದನ್ನು ಉಲ್ಟಾ ಮಾಡಿ ಫಸ್ಟು ಈ ಕುರ್ತಾನ ಉಲ್ಟಾ ಮಾಡಿಕೊಂಡು ನೀವು ಕೆಳಗಡೆ ಭಾಗದಲ್ಲಿ ನೀವು ಫುಲ್ ಇದನ್ನು ಹೀಗೆ ಮಡಚಿಬಿಟ್ಟಾದರೂ ಹೊಲಿಗೆ ಹಾಕ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಹೊಲಿಗೆ ಹಾಕ್ಕೊಂಡು ಹಾಗೆ ಸೈಡ್ ಕಟ್ಟಿದೆಯಲ್ಲ ಅಲ್ಲೂ ಕೂಡ ಹೊಲಿಗೆ ಹಾಕ್ಕೊಂಡು ನಂತರದಲ್ಲಿ ಹೀಗೆ ಈ ನಾವೇನು ಸ್ಟ್ರಿಪ್ಪನ್ನು ರೆಡಿ ಮಾಡಿದ್ವಲ್ಲ ಅದನ್ನು ಕೂಡ ನಾವು ಇಲ್ಲಿ ಮೇಲ್ಗಡೆ ಅಟ್ಯಾಚ್ ಮಾಡಬೇಕು. ನೋಡಿ ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನಾನು, ಹೇಗೆ ಅಟ್ಯಾಚ್ ಮಾಡಬೇಕು ಇದನ್ನು ಅಂತ ಹೇಳಿ.
ಇವುಗಳನ್ನು ನಾವು ಮೇಲ್ಗಡೆ ಹೀಗೆ ಕಟ್ಟಲಿಕ್ಕೆ ಅಂತ ಹೇಳಿ ನಾನಿಲ್ಲಿ ಅಟ್ಯಾಚ್ ಮಾಡ್ತಾ ಇದ್ದೀನಿ. ನೋಡಿ, ಈ ಸೈಡು ಹಾಗೆ ಈ ಸೈಡು ಎರಡೂ ಬದಿಯಲ್ಲೂ ನಾವೀಗ ಹೀಗೆ ಇದನ್ನು ಅಟ್ಯಾಚ್ ಮಾಡಿಕೊಂಡು ಸೈಡ್ ಹೊಲಿಗೆ ಹಾಕ್ಕೊಂಡು ಹಾಗೆ ಒಂದು ಸೈಡ್ ಪೂರ್ತಿ ಹೊಲಿಗೆ ಹಾಕ್ಕೊಂಡು ನಾನು ನಿಮಗೆ ತೊಗೊಂಡು ಬಂದು ತೋರಿಸ್ತೀನಿ. ನೋಡಿ, ಈ ರೀತಿ ಎರಡೂ ಬದಿಯಲ್ಲೂ ಈ ರೀತಿ ಅಟ್ಯಾಚ್ ಮಾಡ್ಕೊಂಡು ಬರಬೇಕು. ನಾನು ಇದನ್ನು ಪೂರ್ತಿ ಹೊಲಿಗೆ ಹಾಕ್ಕೊಬಂದು ತೋರಿಸ್ತೀನಿ. ನೋಡಿ, ಈಗ ಆಲ್ರೆಡಿ ನಾನು ಫುಲ್ ಹೊಲಿಗೆ ಹಾಕ್ಕೊಂಡು ಬಂದಿದ್ದೀನಿ. ಇದನ್ನು ಉಲ್ಟಾ ಇತ್ತಲ್ಲ, ಈಗ ಸೀದಾ ಮಾಡ್ಕೊಳ್ಳೋಣ. ನೋಡಿ, ನಾನು ಸೈಡ್ ಕಟ್ಟಿರೋದಲ್ಲೂ ಕೂಡ ನಾನು ಹೊಲಿಗೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಸೀದಾ ಆಯಿತು. ಇದೇನಪ್ಪ ಚೀಲದಂತಾಯಿತು, ಇದೇನು ಮಾಡೋದು ಅಂತ ಹೇಳಿ ನೋಡ್ತಿದ್ದೀರಾ? ಚೀಲ ಅಂತೂ ಅಲ್ಲ ಇದು ಖಂಡಿತವಾಗ್ಲೂ.
ನೋಡಿ, ಇದನ್ನು ಉಲ್ಟಾ ಆಗಿರೋದನ್ನು ಸೀದಾ ಮಾಡ್ಕೊಂಡ ನಂತರ ದಿಂಬಿಗೆ ಈಗ ನಾವು ಕವರನ್ನು ಹೊಲಿದಿರೋದು. ನೋಡಿ, ನೀಟಾಗಿ ಮನೆಯಲ್ಲೇ ಎಷ್ಟು ಚೆನ್ನಾಗಿ ನಾವು ಕವರನ್ನು ಹೊಲಿಬೋದು ಅಂತ ತಿಳ್ಕೊಂಡ್ರಿ ಅಲ್ವಾ? ಈ ರೀತಿ ನಾವು ಕವರನ್ನು ಹೊಲಿದವಾಗ, ಮನೆಯಲ್ಲೇ ಹೊಲಿದವಾಗ ತುಂಬ ದಿನದವರೆಗೂ ಕೂಡ ಬಾಳಿಕೆ ಕೂಡ ಬರುತ್ತೆ, ಬೇಗನೆ ಕಿತ್ತೋಗೋದಿಲ್ಲ. ಹಾಗೆಯೇ ಅಂಗಡಿಯಿಂದ ತಂದಿರೋದಾದರೆ ಅದು ಅಷ್ಟು ಬಾಳಿಕೆ ಬರೋದಿಲ್ಲ, ಹೊಲಿಗೆ ಎಲ್ಲ ಬಿಚ್ಕೊಳ್ಳುತ್ತಿರುತ್ತೆ. ನೋಡಿ, ನಾವೀಗೇನು ಇಲ್ಲಿ ಮೇಲ್ಗಡೆ ಕಸಿನ ಹೀಗೆ ಮಾಡಿದ್ವಲ್ಲ, ಅದನ್ನು ಕಟ್ಟಲಿಕ್ಕೆ ಅಂತ ನಾನಿಲ್ಲಿ ಮಾಡಿರೋದು. ಅಂದರೆ ಹಾಕಿದ ತಕ್ಷಣ ಕವರ್ ಬಿಚ್ಚಬಾರ್ದು, ಆದ ಕಾರಣ ನೋಡಿ ಈ ರೀತಿ ಕಸಿನ ಮಾಡಿಬಿಟ್ಟು ನೀವು ಹೀಗೆ ಕಟ್ಟಿರೋದ್ರಿಂದ ದಿಂಬಿನ ಕವರು ಬಿಚ್ಚೋದಿಲ್ಲ. ನಾವು ವಾಶ್ ಮಾಡುವಾಗ ಮತ್ತೆ ನಾವು ಈ ರೀತಿ ಅದನ್ನು ಓಪನ್ ಮಾಡಿಬಿಟ್ಟು ವಾಶ್ ಮಾಡ್ಕೋಬಹುದು. ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ ಓಲ್ಡ್ ಬಟ್ಟೆಯಿಂದ ನಾವೀಗ ಎಷ್ಟು ಉಪಯೋಗ ಆಗುವಂಥ, ದಿನನಿತ್ಯ ಉಪಯೋಗಕ್ಕೆ ಬರುವಂತಹ ವಸ್ತುನ ರೆಡಿ ಮಾಡಿದ್ವಿ ಅಂತ ತಿಳ್ಕೊಂಡ್ರಿ ಅಲ್ವಾ? ಮನೆಯಲ್ಲೇ ನಮಗೆ ಬೇಕಾದ ಹಾಗೆ ಬಾಳಿಕೆಗೆ ಬರುವಂತೆ ಈ ರೀತಿ ನಾವು ರೆಡಿ ಮಾಡ್ಕೋಬಹುದು ಅಂತ ಗೊತ್ತಾಯಿತು ಅಲ್ವಾ? ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.